ಆಕಿ ನಮ್ಮ ಮಗಳು ಚಲೋ ಅಲ್ಲಿ ಬೆಳಿಲಿ ಅಂತ ನಾನು ಆಕಿಗೆ ಯೂಟ್ಯೂಬ್ ಇದಕ್ಕೆ ನಾನು ಕಳ್ಸಿದ್ ಕರೆ, ಆ ಇದಕ್ಕಲ್ಲ ಅದು ಇಂಥ ಕೆಲ್ಸಕ್ಕೆ ನಾನು ನಮ್ಮ ಕಳ್ಸಾವಲ್ಲ.
ಹಾಂ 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 ಹಾಂ
ಅದಕ್ಕೆ ಅವನ ಅದಕ್ಕೆ ತಲೆ ಕೆಡಿಸಿ ನಮ್ಮ ಕೂಡ ಚಂದಾಗಿ ಅಣ್ತಂಬ್ರ ಟೈಪ್ ಬಿದ್ದು ಆಕಿಗೆ ಅಕ್ಕ ಅಂದಾನವ ಅಂದು ಆ ಟೈಪ್ ಮಾಡಿ ಅವ ಆಕಿಗೆ ಇರೋದಾಗೈತಿ.
ಹಾಂ ಈ ಮದುವೆ ನಿಮ್ಮದು ನೀವು ಕೂಡ ವಿರೋಧ ಮಾಡಿದ್ರಿ.
ಇರೋದಂದ್ರೆ ನಮ್ಗೆ ಗೊತ್ತಿಲ್ಲ ಹಂಗೆ ಮದುವೆ ಮಾಡ್ಕೊಂಬಂದಾರ ಅವ್ರು ರಿಜಿಸ್ಟರ್ ಆಗಿ ನಮ್ಗೆ ಗೊತ್ತಿಲ್ಲ ಅದು.
ಹಾಂ
ಅಲ್ಲಿ ಸರಿ ಇಲ್ರಿ ಅದು.
ಅಲ್ಲಿ ಸರಿ ಆಗಿಲ್ಲ ರೀ. ಯಾಕೆ ಮುಂಡಗೋಡ್ದಾಗೂ ಕಂಪ್ಲೀಟ್ ಆಗೈತಿ ಈಗ. ಈ ಅದು ಕೇಸ್ ಆಗೈತಿ ಈಗ. ಈಗ ಅಲ್ಲಿ ಒಂದು ಬ್ರ್ಯಾಂಡ್ ಪೂರ ಸಿಕ್ಕೈತಿ, ಪೂರ ಸುಳ್ಳು ಸುದ್ದಿ ಹೇಳಿ ಅದು ಮದುವೆ ಆಗಿ ಬಂದಾನವ.
ಮತ್ತು ಅಂದ್ರೆ ಅವ್ರ ತಾಯಿಯವ್ರಿಗೆಲ್ಲ ನೀನು ಹಂಗೆಲ್ಲ ಏನು ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ತಾರಲ್ಲ.
ಸೋದರ ಮಾವನ್ ಕೂಡ ಮಾತಾಡಿದ್ಲು, ಸೋದರ ಮಾವನ್ ಕೂಡ ಮಾತಾಡಿದ್ಲು, ನಮ್ಮ ಮದುವೆ ಸಪೋರ್ಟ್ ಮಾಡ್ಯಾರ ಅಂತ ಹೇಳ್ರಿ ಅಂತೇಳಿ ನಿಮ್ಮ ಕಡೆಯಿಂದ ಹೇಳಿದ್ಲು.
ಇಲ್ಲ ಇಲ್ಲ ಇಲ್ಲ, ಅವನು ರೆಕಾರ್ಡ್ ಆಗೈತಲ್ರಿ, ಅವ ಮಾತಾಡಿದ್ದಿಲ್ಲ ಅವ, ಅದು ನನಗೆ ಗೊತ್ತಿಲ್ಲ, ನಾ ಮಾತಾಡಿಲ್ಲ ಅದನ್ನ.
ಹಾಂ ಹಾಂ ಹಾಂ
ಬಾಂಡ್ ಅಗ್ರಿಮೆಂಟ್ ಆಗಿತ್ತಂತಲ್ರಿ ಸಾಹೇಬ್ರೆ?
ಎಲ್ಲ ಪ್ರಿ ಎಲ್ಲ ಪ್ರಿ
ಅಲ್ಲ,
ಎಲ್ಲ ಸುಳ್ಳು ರೀ ಅದು.
ಎಲ್ಲ ಎಲ್ಲ ಸುಳ್ಳು ರೀ.
ಬಾಂಡ್ ಅಗ್ರಿಮೆಂಟ್ ಆಗಿತ್ತಲ್ಲ?
ಬಾಂಡ್ ಅಲ್ರಿ.
ಅಲ್ಲ, ಬಾಂಡ್ ಅಗ್ರಿಮೆಂಟ್ ಕಾಪಿ ಅದ ನಮ್ಮ ಕಡೆ, ಪ್ರತಿಜ್ಞಾ ಪತ್ರ ಇದೆ, ಅಗ್ರಿಮೆಂಟ್ ಆಗಿತ್ತಂತಲ್ಲ ಅವ್ರು.
ಇಲ್ಲ ಇಲ್ಲ ಇಲ್ಲ, ಮಾ ನಮ್ಗೆ ಗೊತ್ತಿಲ್ಲ ಅದು, ನಾವು ಹೇಳಿದಲ್ರಿ.
ಹಾ, ಅಲ್ಲ, ನಾವು ಮುಖ ಮುಂದೆ ಕಾನೂನು ತೊಡಕುಗಳು ಬಂದ್ರೆ ನಾವು ಜವಾಬ್ದಾರ ಅಂತ ಇಬ್ಬರು ಕೂಡ ಸಹಿ ಮಾಡಿದ್ದು ಬಾಂಡ್ ಇದೆ.
ಇಲ್ಲ ಇಲ್ಲ ಇಲ್ಲ, ನಾವು ಮಾಡಿಲ್ಲ.
ಎಲ್ಲ ರೀ ನಾವು ಮಾಡೇ ಇಲ್ರಿ.
ಮದುವೆ ಆಗ್ತಾರ ಮುಂಡಗೋಡದಲ್ಲಿ, ಮದುವೆ ಆದ ಎಂಟು ದಿವಸಕ್ಕೆ ಬಾಂಡ್ ಆಗೈತಿ.
ಈಗ ಯಾರು ಬಾಂಡ್ ಆಗೈತ್ರಿ?
ನಮ್ ನಮ್ಮ ಕಡೆ ಇದೆ ಬಾಂಡ್. ಅವ್ರಿಬ್ರು ಸೇರಿ ಬಾಂಡ್ ಮಾಡ್ಕೊಂಡಾರ, ಅವ್ರಿಬ್ರು ಸೇರಿ ಬಾಂಡ್ ಮಾಡ್ಕೊಂಡಾರ,
ಅಲ್ಲ, ಅವ್ರವ್ರು ಮಾಡ್ಕೊಂಡಿದ್ರಿ ಅದು ಬಾಂಡ್.
ಅದು ಗೊತ್ತಿಲ್ಲ ನಮ್ಗೆ, ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ,
ಗೊತ್ತಿಲ್ಲಂಗ ಈಗ ಆಕಿಗೆ ಏನು ತಲೆ ತಿದ್ದು ತಿದ್ದು ಮಾಡ್ಯಾನ ಮಾಡ್ಯಾನ ಮಾಡಿಬಿಟ್ಟಾನ ಈಗ ಅವ.
ಹ್ಮ್ ಹ್ಮ್
ಅದಕ್ಕೆ ತಲೆಗೆ ಈಗ ನಮ್ಮ ಲೆಕ್ಕ ತರ್ಬೇಕಂದ್ರೆ ನನಗೆ ಸ್ವಲ್ಪ ಆಕಿಗೆ ಒಂದು ಸ್ವಲ್ಪ ಅವಕಾಶ ಮಾಡಿ ಕೊಡ್ಬೇಕು ನಮ್ಮೆಲ್ಲ ಜನರು.
ಹ್ಮ್ ಈಗೇನ್ ಭೇಟಿಗೆ ನಿಮ್ಗೆ ಭೇಟಿಗೆ ಅವಕಾಶ ಕೊಟ್ರ?
ಯಾಕೆ ತಲಿ ಕೆಟ್ಟೈತ್ರಿ ಈಗ, ಪೂರ ತಲಿ ಕೆಡ್ಸ್ಯಾರ್ರಿ ಅವ್ರು.
ತಲೆ ಫುಲ್ ಚೇಂಜ್ ಆಗೈತೆ. ಯಾಕಂತಂದ್ರೆ ಈ ಒಂದ್ಸರಿ ಭೇಟಿ ಆಗ್ಬಿಟ್ಟು ಮತ್ತೊಂದು ಸರಿ ಆಕಿ ಭೇಟಿ ಆಗ ನನಗೆ ಆತ ಯಾಕೆ ಆ ಟೈಪ್ ಮಾತಾಡ್ಯಾಳ ಆಕಿ.
ನಮ್ಮ ಮುಕುಳೆಪ್ಪ ತಾಯಿ ತಂದಿಗೆ ಅವಕಾಶ ಕೊಡ್ಲಿಲ್ರಿ ಈಗ ಆಕಿ ಹಡದ್ ತಾಯಿ ತಂದಿಗೆ.
ನಮಗೆಲ್ಲರಿಗೆ ಬುದ್ಧಿ ಹೇಳಾಕಿ ಆಕಿ.
ಸರ್, ಒಟ್ಟಾರೆ ಒಟ್ಟಾರೆ ಪ್ರಕರಣದಲ್ಲಿ ಒಟ್ಟಾರೆ ಪ್ರಕರಣದಲ್ಲಿ ನಿಮಗೆ ಏನಾಗ್ಬೇಕಂತ ಅನಿಸ್ತದೆ? ನಿಮಗೆ ಏನ ಏನಾಗಬೇಕು?
ಆ ಮಗಳು ರೀ, ನಮ್ಮ ಮಗಳು ನಮ್ಮ ಮನೆಗೆ ಬರ್ಬೇಕ್ರಿ ಅಷ್ಟೇ.
ಹಾಂ ಹಾಂ
ಅಲ್ರಿ, ಈಗ ಅವ್ರು ವಿಡಿಯೋ ಮಾಡಕ್ ಹಚ್ಚಿದ್ರಲ್ಲ ಮೊದ್ಲು.
ಆರಾಮಾಗಿ ಆಕಿ ಆಕಿ ಚಲೋ ಆಗಿ ನಮ್ಮ ಕೂಡ ಚಂದ ಮಾತಾಡ್ಕೊಂಡು ಹೋದ್ರೆ ನಕ್ಕೋತ ಕರ್ಕೊಡ್ಬೇಕು.
ಹಾಂ ಹಾಂ.
ಚಂದ ನಿಂತು ಮದುವೆ ಮಾಡ್ತಾನೆ ಆಕಿ ಅದು.
ಓಕೆ.
ಎಲ್ ಎಲ್ ಮದ್ವೆ ಮಾಡ್ಯಾರ ಮತ್ತೆ ಬೇರೆ ಕಡೆ ಮಾಡಿ.
ಆಯ್ತ್ರಾ? ಈಗ ಈಗ ಅದು ಅದ ಮತ್ತೆ ನಾ ಅದ ಮತ್ತೆ ಹೇಳ್ತದೆ ಆಕಿಗೆ ನಾ. ಅದಕ್ಕೆ ನನಗೆ ಆಕಿ ತಲೆ ಆಕಿ ಚೇಂಜ್ ಆಗಿ ಆಕಿ ಸ್ವಲ್ಪ ವಾಸ ಹಾಕಿ ನಂಗೆ ಅವಕಾಶ ಬೇಕಾಕಿ.